ಎಲ್ಲಿನ ಅಮೇರಿಕಾ, ಎಲ್ಲಿನ ಭಾರತ, ಎಲ್ಲಿನ ಕರ್ನಾಟಕ, ಎಲ್ಲಿನ kolar, ಎಲ್ಲಿನ ತಮ್ಕ, ತಮ್ಕದ ಯಾವುದೋ ಮೂಲೆಯಲ್ಲಿ ಕೂತ್ಕೊಂಡಿರೋ ಸುರೇಶ್ ಶೆಟ್ಟಿ ಅಮೆರಿಕ ಡಾಲರ್ ಸಂಪಾದನೆ ಮಾಡ್ತಾ ಇದ್ದಾನೆ ಅಂದರೆ ಹೇಗೆ? <laughs> ಇದೆಲ್ಲ ಸಂಪಾದನೆ ಆಗಿದ್ದು ಇಂಟರ್ನೆಟ್ಟಿಂದ, ಯೂಟ್ಯೂಬಿಂದ. ಸರ್, ಏನಾಗುತ್ತೆ ಅಂದರೆ ಯೂಟ್ಯೂಬ್ ಎಷ್ಟು ಜನ ಮಾಡ್ಕೊಂಡ್ಬಿಡ್ತಾರೆ, ಅದನ್ನು ಕೊನೆವರೆಗೂ ತಲುಪೋದಿಲ್ಲ. ಏನಾಗುತ್ತೆ ಅಂದರೆ ಮಧ್ಯದಲ್ಲಿ ಏನೋ ಒಂದಾಗಿ ಬೇಜಾರಾಗ್ಬಿಟ್ಟು ಬಿಟ್ಬಿಡ್ತಾರೆ. ಹಾಗಾಗಬೇಡಿ. ನನ್ನ ವ್ಯೂಸ್ ನೋಡಿ 5 ತಿಂಗಳಲ್ಲಿ ಎಷ್ಟಾಗಿದೆ ಗೊತ್ತಾ? 1K ಒಂದು 10,000 ವ್ಯೂಸ್ ಹೋಗಿದೆ, ಇನ್ನು 110K views ಹೋಗಿದೆ, ಒಂದು 99.4K views ಆಗಿದೆ. ಯೂಟ್ಯೂಬ್ ಅಷ್ಟೇ ಇಲ್ಲ, ಇನ್ಸ್ಟಾಗ್ರಾಮಲ್ಲಂತೂ ಬಿಡಿ 107K, ಫೇಸ್ಬುಕ್ಕಲ್ಲಂತೂ ಇನ್ನೂ ಚಿಂದಿ 1.1 ಮಿಲಿಯನ್ ಎಲ್ಲ ಹೊರಟೋಗಿದೆ. ಸೊ ಹೀಗೆ ಇಷ್ಟೇ, ಇಂಟರ್ನೆಟ್ಟಿಂದ ದುಡ್ಡು ಸಂಪಾದನೆ ಮಾಡೋದು ತುಂಬಾ ಈಸಿ. ಆದರೆ ನಿಮ್ಮ ತಾಳ್ಮೆಯಿಂದ ಇರಬೇಕು ಮತ್ತು ಸಾಧಿಸಬೇಕು. ಏನಾದರೂ ಸಾಧಿಸಬೇಕು ಅಂತ ನೀವು ಇದ್ರೆ ಅನ್ಕೊಂಬಿಟ್ರೆ ಮನಸ್ಸಲ್ಲಿ ಅದನ್ನು ಬಿಡಲೇಬಾರ್ದು. ಹೀಗೆ ಆಯಿತು. ಇವತ್ತೊಂದು Catering order ಬಂತು, ಒಂದು 100 ಜನಕ್ಕೆ ಊಟ ಬೇಕು ಅಂತ. ಒಳ್ಳೆ Catering order, ಒಳ್ಳೆ ದುಡ್ಡು, ಚೆನ್ನಾಗಾಯಿತು. ಒಳ್ಳೆ ಐಟಮ್ ಮಾಡ್ಕೊಡೋಗಿದೆ, ತಿಂದು ಖುಷಿಪಟ್ಟರು. ದುಡ್ಡು ಅಷ್ಟೇ ಟಕ ಟಕ ಅಂತ ಸಾಯಂಕಾಲ ಬಂದ್ಬಿಡ್ತು. ಯಾವುದೇ Catering order ದುಡ್ಡನ್ನ ಮಾತ್ರ ಸಾಯಂಕಾಲದಷ್ಟೊತ್ತಿಗೆ ಗೀಸ್ಕೊಂಬಿಡ್ಬೇಕು. ಯಾವಾಗ ನಾಳೆ ಕೊಡ್ತಾರೆ ನಾಳೆ ಕೊಡ್ತಾರೆ ಅಂದರೆ ಆ ದುಡ್ಡು ಹಾಂ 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 ಅದು ಏನಾಗುತ್ತೆ ಅನ್ನೋ ಮತ್ತೆ ಕಷ್ಟ ಆಗ್ಬಿಡುತ್ತೆ. ಹಾಗೆ ಮಾಡಬೇಡಿ. ನೀವು ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಬೇಕು ಅಂದರೆ ತುಂಬ ಸ್ಟ್ರೀಟಾಗಿ ಬಿಸ್ನೆಸ್ ಮಾಡಿ. ಮತ್ತು ನೀವು 3-4 ಕಡೆಯಿಂದ ಒಂದು ಹೋಟ್ಲ್ ಮಾಡ್ತಾಯಿದ್ರೆ ನೀವು 4-5 ಕಡೆಯಿಂದ ಸಂಪಾದನೆ ಮಾಡ್ಕೊಬೋದು. ಒಂದು ನಿಮ್ಮ ಹೋಟ್ಲು ಮತ್ತು Catering order, ಎರಡನೇದು YouTube ಚಾನಲ್ ಮಾಡ್ಕೊಳ್ಳಿ, ಅದರಿಂದ ನಿಮಗೆ ಒಳ್ಳೆ ವ್ಯೂಸ್ ಬಂದರೆ ಅದರಲ್ಲೂ ದುಡ್ಡು ಸಂಪಾದನೆ ಆಗುತ್ತೆ. ಮೂರನೇದು ಹೋಮ್ ಡೆಲಿವರಿ ಕೊಡಿ, ನಾಲ್ಕನೇದು ನೀವು ಇನ್ವೆಸ್ಟ್ಮೆಂಟ್ ಮಾಡಿ, ಐದನೇದು ನೀವು ಮಾಡ್ಬೋದಲ್ಲ, ಯಾವುದು ಬೇಕಾದರೂ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ದುಡ್ಡು ಸಂಪಾದನೆ ಮಾಡ್ಕೊಬೋದು. ಹೀಗೆ ಅಂದರೆ ಯಾವುದೇ ನೀವು ಬಿಸ್ನೆಸ್ ಮಾಡಬೇಕು ಅಂದರೆ ಲೈಸೆನ್ಸ್ ತುಂಬ ಇಂಪಾರ್ಟೆಂಟು. ಫುಡ್ ಲೈಸೆನ್ಸ್ ತೊಗೊಳ್ಳಿ, IT ಕಟ್ಟಿ ಮತ್ತು GST ನೀವು ಕಟ್ಟಿ. ಯಾಕೆ ಗೊತ್ತಾ? IT ನೀವು ಯಾಕೆ ಕಟ್ಟಲೇಬೇಕು ಅಂದರೆ, ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಿಮಗೆ ಗೌರ್ಮೆಂಟ್ ಗೊತ್ತಾಗಬೇಕಲ್ಲ, ನಾಳೆ ಏನೋ ಒಂದು ಅನಾಹುತ ಆಗೋಯ್ತು, ಬಿಸ್ನೆಸ್ ಮಾಡ್ತಾ ಇರೋರು ಇಲ್ಲ, ಆವಾಗ ನೀವು ಕ್ಲೈಮ್ ಮಾಡಬೇಕಲ್ಲ. ನೀವು IT ಮಾಡ್ತಾ ಇದ್ದೀರಿ ಅಂದರೆ ನೀವು ಕ್ಲೈಮ್ ಮಾಡಿದ್ರೆ ನೀವು ಇಷ್ಟು ವರ್ಷದಲ್ಲಿ ಇಷ್ಟು ಕಟ್ಟಿದ್ದಾರೆ, ಇವರು ಇಷ್ಟು ಬದುಕಿದ್ರೆ ಇಷ್ಟು ಇಷ್ಟು ಬರುತ್ತೆ ಅಂತೇಳಿ ನೀವು ಸಂಪಾದನೆ ಮಾಡಿಟ್ಟಿದ್ದ ಹಣಕ್ಕೆ ಮತ್ತಷ್ಟು ಹಣ ಬರುತ್ತೆ. ಅದು ಎಲ್ಲ ಆಗಬೇಕು ಅಂದರೆ ನಿಮ್ಮದು IT return ಚೆನ್ನಾಗಿರಬೇಕು. ಎಸ್, ನಿಮ್ಮನ್ನು ನಂಬಿರೋರಿಗೆ ನೀವು ಕೈ ಬಿಡಬಾರ್ದು ಅಂದರೆ IT return ಮಾಡ್ಕೊಳ್ಳಿ, ಅದರಿಂದ ಅವ್ರಿಗೆ ಜಾಸ್ತಿ ದುಡ್ಡು ಸಿಗುತ್ತೆ. ಸೊ ಹೀಗೆ ಆಯಿತು. Catering order ಎಲ್ಲ ತುಂಬ ಚೆನ್ನಾಗಾಯಿತು. ಅಲ್ಲಿಂದ ಮುಗಿಸ್ಕೊಂಡು ಬಂದೆ, ಒಳ್ಳೆ ದುಡ್ಡು ಬಂತು, ಈಗೆಲ್ಲ ಆಯಿತು, ಚೆನ್ನಾಗಾಯಿತು. ಇನ್ನೊಂದು ಏನು ವಿಶೇಷ ಅಂದರೆ, ನಾನು ಅಂಗಡಿಗೆ ಬಂದಲ್ಲ, Catering order ಮುಗಿಸ್ಕೊಂಡು ಇಲ್ಲೊಬ್ಬರು YouTube ಚಾನಲ್ ಅವರು ವೆಯ್ಟ್ ಮಾಡ್ತಾಯಿದ್ರು ನಾನು ಇಂಟರ್ವ್ಯೂ ಮಾಡ್ಕೊಳಕ್ಕೆ ಅಂತ. ಅವ್ರ ಹೆಸರು CM Shankar ಅಂತ. ಅವ್ರದ್ದು ಚಾನಲ್ ಇದೆ CM Shankar ಅಂತ. ನೀವು ಅವ್ರ ವಿಡಿಯೋಗಳೆಲ್ಲ ನೋಡ್ಬೋದು, ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ನನಗೋಸ್ಕರ ಕಾಯ್ತಾ ಸರ್, ನಿಮ್ದೊಂದು ಇಂಟರ್ವ್ಯೂ ಕೊಡಬೇಕು, ನೀವು 5 ತಿಂಗಳಲ್ಲಿ ಚಾನಲ್ ಮಾನಿಟೈಸ್ ಮಾಡ್ಕೊಂಬಿಟ್ಟಿದ್ರೆ 6 ತಿಂಗಳಲ್ಲಿ ದುಡ್ಡು ಕೂಡ ಆಗ್ತಾ ಇದೆ ಅಂತ. ಮುಂದಿನ ವಾಯ್ಸ್ ಅವ್ರನ್ನೇ ಕೇಳಿ.
ಮೀಡಿಯಾ ಅಂತ ನಾವೇನ್ ಕರಿತಾರಲ್ಲ, ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು. ಇವತ್ತು ಯೂಟ್ಯೂಬ್ ಅಲ್ಲಿ ಸಕ್ಸಸ್ ಕಂಡಿರುವಂತ ನಮ್ಮ ಕೋಲಾರದ Taste of upahara ಅಂತ ಒಂದು ಪ್ರಖ್ಯಾತಿ ಪಡೆದಿರುವಂತ ಒಂದು ಉಪಹಾರ ಕೇಂದ್ರನ ಇವ್ರು ನಡ್ಸ್ಕೊಂಡ್ ಬಂದಿದ್ದಾರೆ. ನನ್ಗೆ ಒಂದು RL Jalappa ಆಸ್ಪತ್ರೆ ಅಂದ್ರೆ ಎದುರುಗಡೆ SP office ಹಿಂದ್ಗಡೆ KDO layout ಅಲ್ಲಿ ಇವ್ರದ್ದು Taste of upahara ಅಂತ ಒಂದಿದೆ. ಇವರು.